ಎಂತ?
ಹೆಲ್ಮೆಟ್ ತೆಗೀರಿ, ಹೆಲ್ಮೆಟ್ ತೆಗೀರಿ, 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 ಗಾಡಿ ಸೈಡಿಗೆ ಹಾಕು.
ಗಾಡಿ ಯಾಕೆ ಸೈಡಿಗೆ ಹಾಕುದು?
ಹಾಕು ಗಾಡಿ ಸೈಡಿಗೆ ಹಾಕು, ಹೆಲ್ಮೆಟ್ ತೆಗೀರಿ, ಎಲ್ಲ ಹೆಲ್ಮೆಟ್ ತೆಗೀರಿ.
ಹಾ,
ವಿಡಿಯೋ ಮಾಡಿ, ಎಲ್ಲ ವಿಡಿಯೋ ಮಾಡಿ.
ವೆಯ್ಟ್ ನಾವು ಕೂಡ ಮಾಡ್ತಾ ಇದ್ದೇವೆ. ಯಾಕೆ ತೆಗಿಬೇಕು? ಅಲ್ಲ, ಯಾಕೆ ತೆಗಿಬೇಕು ಹೇಳಿ?
ಎಲ್ಲ ಗಾಡಿ ಸ್ಟಾಪ್ ಮಾಡಿರ್ತಾನೆ.
ಎಲ್ಲ ಗಾಡಿ ನಮ್
ನಾವ್ ಏನಂದ್ರೆ ನಾವೇನಂದ್ರೆ ಶನಿವಾರ ಭಾನುವಾರ ಮಾತ್ರ ಎಲ್ಲ ಗಾಡಿ ಸ್ಟಾಪ್ ಮಾಡಿರ್ತಾನೆ ಮಾಡಿರ್ತಾನೆ.
ಬೈಕ್ ಎಲ್ಲ ಇಲ್ಲಿ ಸ್ಟಾಪ್ ಮಾಡ್ತೀರಿ ತಾನೆ?
ಯಾಕೆ ಸ್ಟಾಪ್ ಮಾಡ್ಬೇಕು?
ಏನಕ್ಕೆ ಏನಕ್ಕೆ ಮಾಡ್ತಿರೋದು?
ಯಾಕೆ ಸ್ಟಾಪ್ ಮಾಡ್
ಯಾಕೆ ಸ್ಟಾಪ್? ರೋಡ್ ಆಗಿದ್ದಾರೆ ಬೇಡ, ಮತ್ತೆ ಯಾರ ಮೇಲೆ ನಮ್ಮ ತಲೆ
ರೋಡ್ ಹಂಗೆ
ರೋಡ್ ಮೊದಲು ಕೂಡ ಆಗಿತ್ತು.
ಬರುತ್ತೆ. ಮೊದಲ ಇರೋದು ಇವಾಗಿರೋದು. ಇವಾಗ ಸಂಜೆ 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 ಜನ ಪಬ್ಲಿಕ್ ಬರ್ತಿರ್ತಾರೆ.
ಕಾನೂನಲ್ಲಿ ಬಾ- ಬೇಡ ನಿಮ್ದು.
ಹೌದಾ?
ಪಬ್ಲಿಕ್ ನಾವು ಕೂಡ ಪಬ್ಲಿಕ್. ಹಾ,
ಹೌದು, ನಡ್ಕೊಂಡು ಹೋಗಿ ಅಂತ ಹೇಳ್ತಿಲ್ವ? ಗಾಡಿ ಮಾಡ್ಕೊಂಡು ಹೋಗಿ ಹೇಳ್ತಿಲ್ವ?
ಪಬ್ಲಿಕ್ಕಿಗೆ ಬೇಡ ಅಂತ ಹೇಳ್ತಾರೆ.
ಗಾಡಿ ಯಾಕೆ ಮಾಡ್ಕೊಂಡು ಹೋಗ್ಬೇಕು?
ನಡ್ಕೊಂಡು ಹೋಗಿ, ನಡ್ಕೊಂಡು ಹೋಗಿ,
ನಡ್ಕೊಂಡು ಹೋಗಿ ನೀವು ಇವ್ರು ನೋಡಕ್ ಬರ್ತಿರ್ತಾನೆ, ನಡ್ಕೊಂಡು ಹೋಗಿ.
ಅಲ್ಲ, ನಾವು ಹೇಗೆ ಬೇಕಾದ್ರೂ ಹೋಗ್ತೇವೆ, ನೀವ್ ಯಾರು ಹೋಗ್ ಎಲ್ಲಿಗೆ?
ನಾವ್ ಇಲ್ಲೇ ಇರೋ ಊರ ತಾನೆ.
ನಾವು ನಾವು ಯೂನಿಯನ್ ಇದೆ,
ಊರ್ನವರಾದ್ರೆ ನಮ್ಮದು ಕೂಡ ಈ ಊರು ಇಚ್ಚೆ.
ಯಾಕೆ ಯಾವ ನಿಮ್ದು?
ಹಾ ಹಾ,
ನಾವು ಕೇಳ್ತೀವಿ. ಯೂನಿಯನ್ ಇದೆ, ನಾವು ಕೇಳ್ತೀವಿ.
ಯಾವ ನಿಮ್ದು? ನಿಮ್ದು ಯಾವ?
ಊರಾದ್ರೆ ನಿಮ್ಗೆ ಆಯ್ತು, ನಮಗೆ ಅದ್ ನಮ್ಮ ಹತ್ರ ಹೇಳ್ಬೇಡಿ.
ಈಗ ಫೋನ್ ಮಾಡಿ
ಹಾ,
ಮೇಲೆ ಹೋದ್ಮೇಲೆ ನೀವು ಹೇಳಿದ್ರಿ ನೂರೈವತ್ತು ಮೀಟರ್ ಮೇಲೆ ಹೋಗ್ಬೇಡಿ, ಅಲ್ಲಿ ಸಾಕು ಅಂತ.
ವಿಡಿಯೋ ಮಾಡಿ, ಏ- ಏನ್ ಬೇಕಾದ್ರೆ ಮಾಡಿ ನೀವು.
ಏ ಭವಿಷ್ಯ ಒಬ್ರು ಹೇಳಿದ್ರು ಗಾಡಿಯವರು ಮೇಲೆ ಹೋಗಲ್ಲ ಅಂತ ಹೇಳಿದ್ರೆ ಆಗಲ್ಲ ಅಂತ ನಾವು ಅಲ್ಲಿಂದ ರಿಟರ್ನ್ ಬಂದಿದ್ದು. ಮೇಲೆ ಹೋಗ್ಲಿ.
ಇಲ್ಲಿ ನೀವು ಮೇಲೆ ಹೋಗಿದ್ದೀರಾ
ಇಲ್ಲ ಇಲ್ಲ, ಟಾಪ್ ಹೋಗ್ಲಿಲ್ಲ.
ಏ, ವಿಡಿಯೋ ಆನ್ ಉಂಟಾ?
ಹೇಳಿದ್ದು.
ನಾವಲ್ಲಿ ಮೇಲೆ
ದಿಮಾಕ್ ಯಾಕೆ ಮಾಡ್ತೀರಿ?
ಓ, ಏನಾಯ್ತು ಈಗ? ಓದೋದಕ್ಕೆ ಏನಾಯ್ತು? ಸಮಸ್ಯೆ ಏನಾಯ್ತು ಅಂತ ಹೇಳಿ.
ಮಾಡೋದು ಮಾಡೋದು.
ಎಂತ?